ಸಾಹೇಬರಿಗೆ ನನ್ನ ಗೌರವ. ಈ ಮೇಷ್ಟ್ರು ಮಾಡಿರೋ ತಲೆಹರಟೆಗೆ ನಾನು ಹೋಗಿ ಸಿಕ್ಕಕ್ಕಿಂತ ನಿಮ್ಮ ಹತ್ರ ನೀವು ಬರೆಯಕ್ಕಾಗ್ಬಿಡ್ತದೆ. ಕೆಲವು ಟೀಕಾ ಟಿಪ್ಪಣಿಗಳು ಮಾಡಿದ್ರು, ಬಿಜೆಪಿ ರಾಜ್ಯಾಧ್ಯಕ್ಷರು ಮಾಡಿದ್ರು ಹೇರ್ ಸ್ಟೈಲ್ ಎಲ್ಲ. ನನಗೆ ಬಹಳ ಸಂತೋಷ ಏನಂದ್ರೆ, ಟೀಕಾ ಟಿಪ್ಪಣಿ ಮಾಡಿದ್ಮೇಲೆ ಮಕ್ಕಳು ಸ್ಕೂಲಿಗೆ ಹೋದಾಗ ಹೇಳಿದ್ರು, ಸರ್ ನಿಮ್ ತರ ನಾವು ಯಾಕೆ ಸರ್ ಹೇರ್ ಸ್ಟೈಲ್ ಬಿಡಬಾರ್ದು, ಪರ್ಮಿಷನ್ ಕೊಡ್ರಿ. ಅವಾಗ ನಾನು ಹೇಳಿದೆ, ಇಲ್ಲಪ್ಪ, ಚಿಕ್ಕ ಮಕ್ಳು ಇರ್ಬೇಕಾದ್ರೆ ನಾವೆಲ್ಲ ಜಗಳ ಮಾಡ್ತಿರ್ತೀವಿ, ಏನಾರು ಕೂದಲು ಬಿಟ್ಟು ಇನ್ನೊಬ್ಬ ನಿನ್ ಫ್ರೆಂಡ್ ಹೋಗಿ ಕೂದಲು ಎಳ್ದು ನಿಮ್ಮ ಅಪ್ಪ ಬಂದು ಆ ಮೇಸ್ಟ್ರಿಗೆ ಹೊಡೆದು ಅದೊಂದು ರಗಳೆ ಆಗೋದು ಬೇಡ, ನೀವು ಹಿಂಗೆ ಇರ್ಲಿ, 11, 12ನೇ ಕ್ಲಾಸ್ ಆದ್ಮೇಲೆ ನನ್ನ ತರ ಆಗತ್ರಿ ಅಂತ ಹೇಳಿ. ನಮ್ಮ ತಂದೆಯವ್ರಿಗೆ ಬಹಳ ಇಷ್ಟ. ನಮ್ಮ ತಂದೆಯವ್ರು ನೋಡಿದ್ರಲ್ಲ, ಎಲ್ಲ ಹೇರ್ ಸ್ಟೈಲ್ ಇರ್ಬೇಕು. ನಾನು ಒಂದ್ಸತಿ ಹೇರ್ ಸ್ಟೈಲ್ ಈ ತರ ಮಾಡಿ ಶಾರ್ಟ್ 15 ದಿವಸ ನಮ್ಮ ಅಪ್ಪ ನಮ್ಮ ಹತ್ರ ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಗೊತ್ತಾ ಸಿಕ್ತು ತಾನೆ ನಿಮ್ಮ ಯಲಬುರ್ಗಾಯಿಂದ. ಅದಕ್ಕೆ ನಾನ್ ಬೆಂಡಾಗಲ್ಲ, ನೀವು ಬೆಂಡಾಗಬೇಕು. ನಾವು ಬೆಂಡಾಗೋದು ಒಂದೇ ಒಂದು, ದೇವ್ರ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಸಿದ್ದರಾಮಯ್ಯ ಅವ್ರ ಸರ್ಕಾರ ಏನು ಬೇಕಾದ್ರೂ ನಾವು ಮಾಡ್ತೀವಿ ಅನ್ನೋದನ್ನ ನಾವು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಮಾತಾಡಕ್ಕೆ ಬಹಳ ಆಸೆ ಇದ್ರೂ ಕೂಡ ಮಾರ್ಗದರ್ಶನವನ್ನ ತಗೊಂಡು ಹೋಗ್ತೀನಿ ನಾನು. ಯಾಕಂದ್ರೆ ಒಂದಿದೆ, KKRDB ಅಂದ್ರೆ ಕಲ್ಯಾಣ ಕರ್ನಾಟಕ ಬಹಳ ಹಿಂದುಳಿದ ನೋ, ಅದೆಲ್ಲ ಬಿಟ್ಟುಬಿಡಿ. ಇನ್ನು ಕಲ್ಯಾಣ ಕರ್ನಾಟಕ ಹಿಂದುಳಿದಿಲ್ಲ ನಿಮ್ದು. ನಿಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅನುದಾನ ಏನು ಬರುತ್ತೆ ಅದರಲ್ಲಿ ಇವತ್ತು 25% ನೀವು ಪುಕ್ಷಟೆಯಾಗಿ ನನಗೆ ಕೊಡ್ತಾ ಇದ್ದೀರಿ ನನ್ನ ಇಲಾಖೆಗೆ, ನಿಮಗೆ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನ. ಅದಕ್ಕೆ ನಾನು ಎಲ್ಲಾ ಶಾಸಕರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಅದರಲ್ಲೂ ಎತ್ತಿದ ಕೈ ಯಾರು ಅಂತ ಹೇಳಿದ್ರೆ ರಾಯರೆಡ್ಡಿ ಅವರು. ಯಾಕಂದ್ರೆ ಅವ್ರು 100 ರೂಪಾಯಿ ಬಂತು ಅಂದ್ರೆ ಅದರೊಳಗೆ 60-70 ರೂಪಾಯಿ ಇಲ್ಲ ಇನ್ನೂ ಜಾಸ್ತಿನೂ ಕೂಡ ನಿಮ್ಮ ಶಿಕ್ಷಣ ಇಲಾಖೆಗೆ ಇಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಯನ್ನ ಇವತ್ತು ಶಾಸಕರಾಗಿ, ಮುಖ್ಯಮಂತ್ರಿಗಳ ಸಲಹೆಗಾರರಾಗಿ ನೀವು ಇಟ್ಟಿದ್ದೀರಿ. ಅದಕ್ಕೆ ಒಂದೇ ಒಂದು ಕೊಂಚ ನಂಗೆ ಶಾರ್ಟೇಜ್ ಮಾಡಿಕೊಟ್ಟಾರೆ, ದುಡ್ಡೇನು ಕಮ್ಮಿ ಆಗಿಲ್ಲ ನನಗೆ. ಈ ಹೈಸ್ಕೂಲು ಮತ್ತೆ PUC ನೀವು ಎಷ್ಟು ಕೇಳ್ತೀನಿ ಅಷ್ಟು ಕೊಡ್ತೀನಿ. ಅದ್ರ ಮುಂದೆ 2 ಸೊನ್ನೆ ನನಗೆ ಸೇರಿಸಿ ಅಲ್ಲಿ CM ಅವ್ರ ಜೊತೆ ಒಪ್ಪಿಸ್ಕೊಡ್ರಿ, ನಿಮ್ಗೆ ಎಷ್ಟು ಬೇಕಾದ್ರೂ ಕೊಡ್ತೀನಿ. ಈ ಜವಾಬ್ದಾರಿ ನೀವು ಚಪ್ಪಾಳೆ ಮೂಲಕ ಹೇಳ್ರಿ. ಇದು ರಾಜ್ಯದ ಕೋರಿಕೆ, ನನ್ನ ಇಲಾಖೆ ಕೋರಿಕೆ. ಅನಿವಾರ್ಯವಾಗಿ ಅಲ್ಲೇ ನನ್ನ ಹಿಂದಿನ ರೋಲ್ ಇರ್ತಾರೆ, ನಾವೆಲ್ಲ ಸಚಿವರೆಲ್ಲ ಮುಂದಿರ್ತೀವಿ. ಅಲ್ಲಿದ್ದಾಗ ಮೆಲ್ಲಕ್ಕೆ ಹೋಗಿ ಬಜೆಟ್ ಬಗ್ಗೆ ಏನಾದ್ರು ಹೋಗಿ ಲೈಟಾಗಿ ಏನಾದ್ರು ಸ್ವಲ್ಪ ಫಿಟ್ಟಿಂಗ್ ಇಡ್ಬೇಕಂದ್ರೆ ಅವ್ರ ಹತ್ರ ಹೋಗಿ ಮಾತಾಡ್ಬಿಡ್ತೇನೆ. ಅವ್ರು ಹೋಗಿ ಕರೆಕ್ಟಾಗಿ ಹೋಗಿ ಫಿಟ್ಟಿಂಗ್ ಇಟ್ಬಿಡ್ತಾರೆ, ಅಲ್ಲಿ ಕರೆಕ್ಟಾಗಿ ನಂಗೆ ಸ್ಯಾಂಕ್ಷನ್ ಆಗ್ಬಿಡ್ತದೆ. ಎಷ್ಟೊಂದು ಕೆಲಸ ಮಾಡಿಸ್ತೀವಿ ಅಲ್ಲಿ. ಅವ್ರ ಸ್ವಲ್ಪ ನೇರವಾಗಿ ಹೇಳ್ತಕ್ಕಂಥ ಒಂದು ಆ ಸ್ವಭಾವ ಇದೆ. ಆ ನೇರವಾಗಿರ್ತಕ್ಕಂಥದ್ದು ಇದ್ರೂ ಕೂಡ ಮನಸ್ಸಿಗೆ ನೋವಾಗತಕ್ಕ ಮಾತುಗಳಲ್ಲ, ಅದು ಪ್ರಗತಿಪೂರ್ವವಾಗಿರ್ತಕ್ಕಂಥ ಮಾತುಗಳಾದಾಗ ಯಾವತ್ತೂ ಕೂಡ ಬಂಗಾರಪ್ಪಜಿಯವರು ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ, ಅವರಿಂದಲೇ ನಾನು ಕಲ್ತಿದ್ದು. ಮೋಸ್ಟ್ಲಿ ಅವರು ಏನಾದ್ರು ನಮ್ಮ ಬಂಗಾರಪ್ಪ ಗುರುಗಳು ಅಂತ ಹೇಳಿದ್ರೆ ಅವ್ರ ಸ್ವಭಾವ ಎಲ್ಲಾರು ನೋಡ್ಬೇಕಂದ್ರೆ, ಈಗ ನಮ್ಮ ತಂದೆಯವ್ರು ಇಲ್ಲ, ನಮ್ಮ ತಂದೆಯವ್ರ ಗುಣಗಳಲ್ಲಿ ಎಲ್ಲಿ ನೋಡ್ಬೇಕಂದ್ರೆ ರಾಯರೆಡ್ಡಿ ಅಂತ ಅವ್ರ ಕೈಯಲ್ಲಿ ನೋಡ್ಬಿಟ್ರೆ ಸಾಕು.
ಅವರ ಅಭಿಮಾನಿಗಳು ಎಲ್ಲಿದ್ದಾರೆ ಅಂತ ನೀವು ಚಪ್ಪಾಳೆ ಹೊಡೆದ್ರಲ್ಲ, ಇವರೇ ನೀವೇ ಬಂಗಾರಪ್ಪಾಜಿ ಅವರ ಅಭಿಮಾನಿಗಳು. ಅದಕ್ಕೆ ಒಬ್ರು ಬಂಗಾರಪ್ಪ ಅವ್ರನ್ನ ಕಳ್ಕೊಂಡಿರ್ಬೋದು ಮಧು ಬಂಗಾರಪ್ಪ, ಆದ್ರೆ ಲಕ್ಷಾಂತರ ಬಂಗಾರಪ್ಪ ಅವರು ಬಂಗಾರಪ್ಪನ ಬಂಗಾರಪ್ಪ ಕೊಟ್ಟು ಹೋಗ್ಯಾರ ಅನ್ನೋದು ಉದಾಹರಣೆ. ಇಡೀ ರಾಜ್ಯದಲ್ಲಿ ಅವರ ಅಭಿಮಾನಿಗಳಿದ್ದಾರೆ. ಅವರ ಪ್ರೀತಿ ವಿಶ್ವಾಸನ ಗಳಿಸಬೇಕು. ಬಹಳ ಕಷ್ಟವಾಗಿರ್ತಕ್ಕಂಥ ಇಲಾಖೆ. ಮಾಜಿ ಸಚಿವರು ಅಮರ ಪಾಟೀಲ್ ಸಾಹೇಬ್ ಹೇಳಿದ್ರು, ಯಾರನ್ನಾರು ಹಾಳು ಮಾಡ್ಬೇಕಂದ್ರೆ ಅವ್ರಿಗೆ ಶಿಕ್ಷಣ ಇಲಾಖೆ ಕೊಟ್ಟರೆ ಆಟೋಮೆಟಿಕ್ ಆಗಿ ಹಾಳಾಗ್ತಾರಂತೆ. ಅದೆಲ್ಲ ಗೊತ್ತೈತೆ ಅದು ರಾಯರೆಡ್ಡಿ ಅವರಿಗೆ, ಗೌಡರಿಗೆ. ನಾನು ಅದ್ರ ಬಗ್ಗೆ ಹೇಳಲ್ಲ, ಆದ್ರೆ ಹಂಗೆ ತಗೊಳ್ಳಿಲ್ಲ. ನನಗನ್ಸುತ್ತೆ ಈ ರಾಜ್ಯದಲ್ಲಿ ಒಳ್ಳೆ ನಾಯಕನಾಗ್ಬೇಕಂತ ಹೇಳಿದ್ರೆ ಈ ಮಕ್ಕಳ ಸೇವೆಯನ್ನ ನಿಷ್ಠೆಯಿಂದ ಮಾಡಿದ್ರೆ ಅದು ಒಳ್ಳೆ ರೀತಿಯಲ್ಲಿ ಅದು ಉತ್ತರ ಸಿಗುತ್ತೆ ಅನ್ನೋದ್ ರೀತಿಯಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು, ಸುರ್ಜೇವಾಲ ಅವರು, DK Shivakumar ಸಾಹೇಬರು 3 ಜನರು ಹೇಳಿದ್ರು, ಮತ್ತು ಬಹಳ ಕಷ್ಟದ ಇಲಾಖೆ ಕೊಡ್ತಾ ಇದೀವಿ, ಯಾಕಂತ ಹೇಳಿದ್ರೆ ನಿನಗೆ ಆ ಸಮರ್ಥನೆ ಇದೆ, ನೀನು ಆ ಕೆಪಾಸಿಟಿ ಇದೆ, ನೀ ನ್ಯಾಯವನ್ನ ಒದಗಿಸ್ಕೊಡ್ತೀಯ ಅಂತ ಹೇಳಿ ನಿಮಗೆ ಕೊಡ್ತಾ ಇದೀವಿ ಹೊರತು ಮತ್ತು ಬೇರೆ ಉದ್ದೇಶ ಇಲ್ಲ. ನೀವು ಹೋಗೋ ಧೈರ್ಯವಾಗಿ ಕೆಲಸ ಮಾಡು ಅಂತ ಹೇಳಿ. ನನಗೆ ಯಾವುದೇ ತರದ ಶಾರ್ಟೇಜ್ ಇಲ್ಲ, ನನಗೆ ಸಾಕಷ್ಟಿದೆ. KPS ಶಾಲೆಗಳನ್ನ ಸ್ವಲ್ಪ ಈ ಹೈಸ್ಕೂಲು ಮತ್ತೆ PUC ಏನ್ ಶಾರ್ಟೇಜ್ ಇದೆ ಅದನ್ನು ಕೂಡ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ವಿಶೇಷವಾಗಿ ಹೇಳಿದ್ದಾರೆ, ಮಾಡ್ಕೊಡ್ತೀನಿ ಅಂತ ಹೇಳಿ. PUC ಒಂದು ಸ್ವಲ್ಪ ನನಗೆ ಸಹಕಾರ ಬೇಕಾಗ್ತದೆ. ಯಾಕಂದ್ರೆ ರಾಯರೆಡ್ಡಿ ಅವರು ತಾವು ಹೆಂಗೆ ಒಂದು ಕೇಳ್ತಿದ್ರಿ, ಎಲ್ಲಾ ಕಡೆನೂ ಕೂಡ ಎಲ್ಲಾ ಶಾಸಕರು ಕೂಡ ವಿರೋಧ ಪಕ್ಷದವರು ಇಲ್ಲಿ ನಾನು ಯಾರನ್ನು ನೋಡ್ತಾ ಇಲ್ಲ. ಯಾಕಂದ್ರೆ ಶಾಸಕರು ವಿರೋಧ ಪಕ್ಷದವ್ರು ಇರ್ಬೋದು, ಮಕ್ಕಳು ನಮ್ಮ ರಾಜ್ಯದವರು ಅನ್ನೋದನ್ನ ನಾನು ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ಅವರಿಗೆ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಯಾವತ್ತೂ ಕೂಡ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಮಾತು ಮುಗ್ಸಕ್ಕಿಂತ ಮುಂಚೆ ಈ ಟೀಕಾ ಟಿಪ್ಪಣಿಗಳಿಗೆ, ಯಾಕಂದ್ರೆ ಕೆಲವರು ಬರೆದ್ರು ನನಗೆ ಇವ್ರಿಗೆ ಏನು ಗೊತ್ತಿಲ್ಲ ಅಂತ ಹೇಳಿ, ಮಾಜಿ ಶಿಕ್ಷಣ ಸಚಿವರು ಕೂಡ ಬಹಳ ಹಗುರವಾಗಿ ಮಾತಾಡಿದ್ರು. ಆದ್ರೆ ನಾನೊಂದು ಪಾಲಿಸಿ ತಂದೆ, ಈ ಕಡೆ ಭಾಗದಲ್ಲಿ ಅಲ್ಲ ಇಡೀ ರಾಜ್ಯದಲ್ಲಿ ಕಾಪಿಂಗ್ ನಡೆಯೋದು. ಇದು ಬಹಳ ಧೈರ್ಯವಾಗಿ ನಾನು ಮಾತಾಡ್ತೀನಿ, ಯಾಕಂದ್ರೆ ಸಕ್ಸಸ್ ಆಗಿ ಬಂದಿದ್ದೀನಿ. ಕಾಪಿ ಹೊಡೆಯೋದನ್ನ ಪಾಪ ಅನಿವಾರ್ಯ ಕಾರಣದಿಂದ ನಾನು ಯಾಕೆ ಏನು ಹೇಳೋದಿಲ್ಲ. ಆದ್ರೆ ಆ ವ್ಯವಸ್ಥೆ ಹಂಗಾಗೋಗ್ಬಿಟ್ಟಿತ್ತು, ಮಕ್ಕಳನ್ನೆಲ್ಲರೂ ಕೂರ್ಸಿ ಕಾಪಿ ಹೊಡೆದು ಪಾಸ್ ಮಾಡಿಸ್ಬಿಡೋದು. ಅವ್ರ ಕಾಪಿಯನ್ನು ಇವತ್ತು ಮಾಡಿಸ್ತೀರಿ, ಆದ್ರೆ ನಾಳೆ ಅವ್ರ ಭವಿಷ್ಯದಲ್ಲಿ ಫೇಲ್ ಆಗ್ತಾರೆ. ಯಾವತ್ತು ನೀವು ಕಾಪಿ ಮಾಡಿಸ್ತೀರಲ್ಲ ಅವತ್ತೇ ಅವ್ರು ಫೇಲ್ ಆದಂಗೆ. ಅದಕ್ಕೆ ಅದು ಆಗ್ಬಾರ್ದು ಅಂತ ಹೇಳಿ ಎಲ್ಲಾ ಕಡೆನೂ ಕೂಡ CC ಕ್ಯಾಮ್ರಾವನ್ನ ಹಾಕಿ ಇವತ್ತು ಯಾವುದೇ ತರದ ಕಾಪಿಂಗ್ ನಡೀತಾ ಇಲ್ಲ. ಪರವಾಗಿಲ್ಲ, ಮಕ್ಕಳು ಸೋತ ಫೇಲ್ ಆದ್ರೆ, ಮಕ್ಕಳು ಫೇಲ್ ಆದ್ರೆ ಮಕ್ಕಳು ತಪ್ಪಲ್ಲ ತಿಳ್ಕೊಬಿಡಿ. ಫಸ್ಟ್ ತಪ್ಪಾಗದೆ ತಂದೆ ತಾಯಿಯವರು, ಅದಾದ್ಮೇಲೆ ಶಿಕ್ಷಕರು, ಅದಾದ್ಮೇಲೆ ಈ ಸಚಿವ. ನಮಗೆ ಆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಬ್ಲೇಮ್ ಮಾಡ್ತಕ್ಕಂಥ ತಪ್ಪಾಗ್ತದೆ. ನಮ್ಮ ಸಿಸ್ಟಮ್ ನ ಕೊರತೆ. ಎಲ್ಲಾ ಮಕ್ಕಳು ಕೂಡ ಅಬ್ದುಲ್ ಕಲಾಂ ಆಜಾದ್ ಆಗ್ತಕ್ಕಂಥ ಕೆಪಾಸಿಟಿ ಎಲ್ಲರಿಗೂ ಇದೆ, ಎಲ್ಲಾ ಮಕ್ಕಳಿಗೂ ಇದೆ. ಈಗ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಪ್ರಧಾನಮಂತ್ರಿ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ನಾವು ಆ ವ್ಯವಸ್ಥೆನೆ ಕೊಡ್ಲಿಲ್ಲ ಅಂದ್ರೆ ಮಕ್ಕಳಿಗೆ ನಾವು ಬ್ಲೇಮ್ ಮಾಡಿ ನೀವು ಫೇಲ್ ಫೇಲ್ ಆಗ್ತೀರಿ ಅಂತ. ಅದಕ್ಕೆ ನಾನು ಏನ್ ಮಾಡಿದೆ, ಇತ್ಲಾಗೆ ಎಕ್ಸಾಮಿನೇಷನ್ ಸ್ಟ್ರಿಕ್ಟ್ ಮಾಡಿದೆ. ಅದಾದ ಮೇಲೆ 3 ಎಕ್ಸಾಮ್ ಪಾಲಿಸಿ ಮಾಡಿದೆ. ನೀವೆಲ್ಲ ಇದ್ದೀರಿ ಪತ್ರಿಕಾ ಮಾಧ್ಯಮದವರು, ಪ್ರಗತಿಯಲ್ಲಿ ಅಂತ ಹೇಳಿದ್ರೆ ಇಲ್ಲಿ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ. ಇವತ್ತು ಗಿಡ ಹಾಕಿದ ತಕ್ಷಣ, ಸಸಿ ಹಾಕಿದ ತಕ್ಷಣ, ಗೊಬ್ಬರ ಹಾಕಿದ ತಕ್ಷಣ ಅಡಿಕೆ ಫಸಲು ಬರಲ್ಲ, 7-8 ವರ್ಷ ಕಾಯ್ಬೇಕಾಗ್ತದೆ. ಅದನ್ನ ಕಾಯ್ತಾ ಇದೀವಿ. ಇವು ಯಾವ ರೀತಿ ನಿಮ್ ಭಾಗದಲ್ಲಿ ಫಸಲು ಕೊಡ್ತಾವೆ, ಇನ್ನು 10 ವರ್ಷ ಆದ್ಮೇಲೆ ಮತ್ತೆ ಬಂದು ಇಲ್ಲೇ ಭಾಷಣ ಮಾಡಿ ನಾನು ಹೇಳಿ ಹೋಗ್ತೀನಿ, ನೀವು ನೋಡ್ತಾ ಇರ್ರಿ. ಯಾಕೆ ಅಂತ ಹೇಳಿದ್ರೆ 2 ಎಕ್ಸಾಮ್ ಪಾಲಿಸಿ ಮಾಡಿದೆ. ಎರಡನೇ ಎಕ್ಸಾಮ್ ಅಲ್ಲಿ ಮಕ್ಕಳು 84,400 ಚಿಲ್ಲರೆ ಮಕ್ಕಳು ಯಾರು ಪಾಸ್ ಆಗಿರ್ಲಿಲ್ಲ, ಅದೇ 25 ದಿವಸದೊಳಗೆ ಇವತ್ತು ಪಾಸ್ ಆಗಿ ನಮ್ಮ ಶಿಕ್ಷಣ ಇಲಾಖೆಯ ಗೌರವವನ್ನ ಈ ರಾಜ್ಯದಲ್ಲಿ ತಂದಿದ್ದಾರೆ ಅಂತ ಹೇಳಿದ್ರೆ ನನಗಿಲ್ಲಾಂದ್ರೆ ಅವ್ರು ಫೇಲ್ ಆಗಿ ಅಲ್ಲೇ ಕುತ್ಕೊಳ್ಳೋರು. ಅವರು ಮುಂಚೆ ಈ ಅವಕಾಶ ಇರ್ಲಿಲ್ಲ. ನವೆಂಬರ್ ಅಲ್ಲಿ ತಗೊಳ್ಬೇಕು, ನವೆಂಬರ್ ಎಲ್ಲ ಇಲ್ಲ. ಈಗ ನಾ ಮಾತಾಡ್ತಿದ್ದಾಗ SSLC exam ಮೂರನೇ ನಡೀತಾ ಇದೆ. ಈಗ PUCಯಲ್ಲಿ SSLCಯಲ್ಲಿ ಎರಡನೇ ಎಕ್ಸಾಮ್ ರಾಯರೆಡ್ಡಿ ಅವರೇ, ಎರಡನೇ ಎಕ್ಸಾಮು ಸರ್ಕಾರಿ ಶಾಲೆನೇ 36%, ಏಡೆಡ್ ಮತ್ತೆ ಪ್ರೈವೇಟ್ ಶಾಲೆ ಎರಡನೇ ಪ್ಲೇಸು ಮೂರನೇ ಪ್ಲೇಸು ಬಂದಿದೆ. ಇದನ್ನ ನೀವು ಹೆಡ್ಲೈನ್ಸ್ ಆಗಿ ಬರಿಬೇಕು. ಅದು ಸಾಧನೆ ಯಾರು ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರದ ಶಿಕ್ಷಣ ಇಲಾಖೆಯಲ್ಲಿ ಈ ಮಕ್ಕಳು ಸಾಧನೆ ಮಾಡಿ ತೋರಿಸಿದ್ದಾರೆ ಅಂತ ನೀವು ಬರೆದು ಬಿಟ್ರೆ ಸಾಕು. ಟೀಕಾ ಟಿಪ್ಪಣಿ ಎಷ್ಟಾದ್ರೂ ಬರ್ಕೊಳ್ಳಿ, ನಾನು ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ. ಇದಾರಲ್ಲ, ಅದು ನಮಗೆ ಸ್ಫೂರ್ತಿ, ಅದು ನಮಗೆ ವಿಶ್ವಾಸ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಮಧು ಬಡವರು ಇರ್ತಾರೆ, ಸಾಹುಕಾರ ಇರ್ತಾರೆ, ತಿಳುವಳಿಕೆ ಇರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ, ಎಲ್ಲರೂ ಇರ್ತಾರೆ. ಬಂಗಾರಪ್ಪ 33 ವರ್ಷದ ಹಿಂದೆ ಮಕ್ಕಳಿಗೆ ಶಾಲೆಯಲ್ಲಿ ಏನ್ ವಂಚಿತರಾಗೋರು ಆ ಸಂದರ್ಭದಲ್ಲಿ ಶಾಲೆಗೆ ಬರಬೇಕು ಅಂತ ಹೇಳಿ 1 ರೂಪಾಯಿ ಸ್ಟೈಫಂಡ್ ಕೊಡೋರು. ಅಮರಪ್ಪ ನಿಮಗೆಲ್ಲ ಗೊತ್ತಿದೆ ಇದು. ಯಾವ ಯಾವ ಮಕ್ಕಳು ಸರ್ಕಾರಿ ಶಾಲೆಗೆ ಬರ್ತಾರೆ ರಾಯರೆಡ್ಡಿ ಅವರು ತಮಗೂ ಗೊತ್ತಿದೆ, 1 ರೂಪಾಯಿ ಸ್ಟೈಫಂಡ್ ಕೊಡೋದು. SM Krishna ಅವರು ಮುಖ್ಯಮಂತ್ರಿಗಳಿದ್ದಾಗ ಅದನ್ನ 2001-2ರಲ್ಲಿ ಬಿಸಿ ಊಟ ಅಂತ ಹೇಳಿ ಮಾಡ್ತಾರೆ. ಅದಕ್ಕೆ ನಾನು ಹೆಚ್ಚು ಇಲ್ಲಿ ಬಂದಾಗ ಮಳೆ ಎಲ್ಲ ಅಂತ ಹೆಂಗೆ ಅಂತ ಕೇಳಿದ್ದೆ, ಅಡ್ರೆಸ್ಸೇ ಇಲ್ಲ ಅಂತ ಹೇಳಿ. ಆಯ್ತು, ಅಡ್ರೆಸ್ಸಿಗೆ ಬರ್ತತಿ ಅಂತ ಹೇಳಿದ್ರೆ ಇವತ್ತಾಗ್ಲೇ ಉದಾಹರಣೆ ವರ್ಣನ ಕೊಟ್ಟಾನೆ. ನಮಗನ್ಸುತ್ತೆ ನಾವು ಒಳ್ಳೆ ಹೆಜ್ಜೆಯನ್ನ, ಒಳ್ಳೆ ನಿರ್ದೇಶನವನ್ನ ಒಳ್ಳೆ ದಿಕ್ಕಿಗೆ ತಗೊಂಡು ಹೋಗ್ತಾ ಇದೀವಿ. ನಾನು ಇಷ್ಟೇ ಹೇಳೋದು, ಇಲ್ಲಿ ಯಾವುದೇ ತರದ ಈ ಕ್ಷೇತ್ರ ಆ ಕ್ಷೇತ್ರ ಅಂತ ಹೇಳಿ ಬರೋದಿಲ್ಲ. ರಾಯರೆಡ್ಡಿ ಅವರು ಏನೇನು ಕೇಳ್ಕೊಂಡಿದ್ದಾರೆ ಅದೆಲ್ಲನೂ ಕೂಡ ನನ್ನ ಕೈಲಿ ಆಗುತ್ತೆ. ಅದನ್ನ ಮಾಡ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನ ನಾನು ತಗೊಳ್ತೀನಿ. KPS ಶಾಲೆಗಳಿರ್ಲಿ, ಹೈಸ್ಕೂಲ್ ಇರಲಿ, ಎಲ್ಲದೂ ಕೂಡ. ಮತ್ತೆ ಗುಣಮಟ್ಟ, ಯಾಕೆಂದ್ರೆ ಶಿಕ್ಷಣದಲ್ಲಿ ಗುಣಮಟ್ಟ ಬಹಳ ಮುಖ್ಯ ಆಗ್ತದೆ. ಆದ್ರೆ ಅದಕ್ಕೂ ಕೂಡ.